ನಾನು ಅವರು ನಮ್ಮನ್ನ ಬಿಟ್ಟು ಹೋಗಿದ್ದಾರೆ ಅಂತ ನಾನು ಹೇಳಕ್ ಇಷ್ಟಪಡೋದು. ನಮ್ಮಲ್ಲಿದ್ದಾರೆ, ಅವ್ರ ನೆನಪು ನಮ್ಮಲ್ಲಿದೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಅವ್ರನ್ನ ಇಲ್ಲ ಅಂತ ಊಹಿಸ್ಕೊಳ್ಳೋಕೆ ಬಹಳ ಕಷ್ಟ ಆಗುತ್ತೆ, ನೋವಾಗುತ್ತೆ. ಇವತ್ತು ಅವ್ರು ನಮ್ಮನ್ನ ಬಿಟ್ಟು ಶಿವನ್ ಪಾದಕ್ಕೆ ಹೋಗಿರೋದು I think ಎಲ್ರಿಗೂ ದುಃಖ ತಂದಿದೆ. ಆದರೂ ಅವರು ಶಿವನ್ ಪಾದಕ್ಕೆ ಸೇರಿದ್ದಾರೆ. ಶಿವನ್ ಪಾದಕ್ಕೆ ಸೇರಿದ್ರೆ ಅಲ್ಲಿಂದ ನಮಗೆ ಆಶೀರ್ವಾದ ಮಾಡ್ತಾ ಇರ್ತಾರೆ. ಆ ಆಶೀರ್ವಾದದ ಜೊತೆಗೆ ನಮ್ಮೆಲ್ರಿಗೂ ಒಳ್ಳೇದಾಗ್ಲಿ ಅಂತ ಅವರು ಖಂಡಿತ ಬಯಸ್ತಾರೆ. ಯಾಕಂದ್ರೆ ಅವ್ರು ಇವತ್ತೇನು ಮಕ್ಕಳು ಒಂದು ಆಶ್ರಮನ ಓಪನ್ ಮಾಡಿ ತುಮಕೂರು ಹತ್ರ ಅಷ್ಟು ಜನಗಳಿಗೆ ವಿದ್ಯೆ ಕೊಟ್ಟಿದ್ದಾರೆ. ಆ ವಿದ್ಯೆದಲ್ಲಿ ಅವರಿದ್ದಾರೆ, ಆ ಊಟದಲ್ಲಿ ಅವರಿದ್ದಾರೆ, ಆ ಮಕ್ಕಳು ಹೃದಯದಲ್ಲಿದ್ದಾರೆ, ಇಡೀ ಕರ್ನಾಟಕ ಜನತೆ ಹೃದಯದಲ್ಲಿ ಅವ್ರು ಇರ್ತಾರೆ. ಅವ್ರ ಆತ್ಮಕ್ಕೆ ಶಾಂತಿ ಸಿಗ್ಲಿ. ನಮ್ಗೆ ನೋವಾಗಿದೆ, ನಾನು ಬರೋಕ್ಕಾಗಿಲ್ಲ, ಯಾಕಂದ್ರೆ ನಾನು ಯು ಎಸ್ ಎಲ್ಲಿ ಫಂಕ್ಷನ್ ಇಂದ ನಾನು ಬರೋಕ್ಕಾಗಿಲ್ಲ. ಆ ನೋವು ನಿಜವಾಗ್ಲೂ ನನಗೆ ತುಂಬ ಕೇಳಿದ ತಕ್ಷಣ, ನ್ಯೂಸ್ ಕೇಳಿದ ತಕ್ಷಣ ಒಂಥರ ಬೇಜಾರಾಯ್ತು. ಯಾಕಂದ್ರೆ ಅವ್ರು ಮಾತಾಡೋ ರೀತಿ ಇರ್ಬೋದು, ಕೊನೆ ಕೊನೆಯಲ್ಲಿ ತುಂಬ ಜಾಸ್ತಿ ಆಯ್ತು ಅಲ್ವಾ ಅಂತ ಒಂದು ಮಾತು ಹೇಳಿದ್ರು. ಅದು ಇನ್ನೂ ನೆನಪಲ್ಲಿದೆ. ಅದು ಪ್ರತಿಯೊಬ್ಬ ಮನುಷ್ಯನೂ ಅದು ನೆನೆಸ್ಕೋಬೇಕು, ಅದು ಆ ಮಾತನ್ನ ಯಾವಾಗ ನೆನೆಸ್ಕೋಬೇಕು. ಸ್ವಾಮೀಜಿ ಆತ್ಮಕ್ಕೆ ಶಾಂತಿ ಸಿಗಲಿ. ದಯವಿಟ್ಟು ಯಾರು ಇದು ಮಾಡ್ಕೋಬೇಡಿ, ಅವ್ರು ನಮ್ಮಲ್ಲಿದ್ದಾರೆ, ನಮ್ಮೊಂದಿಗೆ ಇರ್ತಾರೆ ಅಂತ ಯಾವಾಗ ನಾವು ಭಾವಿಸೋಣ. ನಮಸ್ಕಾರ.